ಎಕ್ಸಾಮ್ ಅಂದಾಗ ಭಯ, ಅದು ಫಸ್ಟ್ ಸ್ಟ್ಯಾಂಡರ್ಡಿಂದ ಯಾವ ಎಕ್ಸಾಮ್ ತನಕ ಅದು ಭಯ ಇದ್ದೇ ಇರುತ್ತೆ. ಭಯ ಎಲ್ಲ ಮಕ್ಕಳಲ್ಲೂ ಇರುತ್ತೆ. ಆದರೆ ಕೆಲವು ಮಕ್ಕಳಿಗೆ ಜಾಸ್ತಿ ಭಯ ಇರುತ್ತೆ, ಕೆಲವರಿಗೆ ಕಡಿಮೆ ಭಯ ಇರುತ್ತೆ. ಕೆಲವರಿಗೆ ಬರೀ ಸೈಕಲಾಜಿಕಲಿ ಮಾತ್ರ ಭಯ ಇರುತ್ತೆ, ಇನ್ನು ಕೆಲವರಿಗೆ ದೇಹನೂ ಕೂಡ ಭಯನ ತೋರಿಸುತ್ತೆ. ಅದು ಹೇಗೆ ಅಂದರೆ, ಕೆಲವರಿಗೆ ಸ್ವೆಟ್ಟಿಂಗ್ ಜಾಸ್ತಿ ಆಗುತ್ತೆ, ಬೆವರು ಜಾಸ್ತಿ ಆಗೋದು, ಅದಾದಮೇಲೆ ಕೈ ಶೇಕ್ ಆಗೋದು, ಮತ್ತೆ ಓದಿದ ನಾನು ಮರ್ತೇ ಹೋಯ್ತು ಅಂತ ಅನ್ನೋದು, ಎಕ್ಸಾಮ್ ಹಾಲಲ್ಲಿ ಕೂತಾಗ ಯೂರಿನ್ ಪಾಸ್ ಮಾಡಬೇಕು ಅಂತ ಅನ್ಸೋದು, ನೀರು ಕುಡಿಬೇಕು ಅಂತ ಅನ್ಸೋದು, ಈ ಥರದ್ದೆಲ್ಲ ಭಯದ ಗುಣ ಲಕ್ಷಣಗಳು ಇವೆಲ್ಲ. ಇದಾದ್ಮೇಲೆ ಭಯ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಏನು ಅಂದರೆ, ಈಗೇನು ಎಲ್ಲ 10th standard ಮಕ್ಕಳಿಗೆ ಒಂದು ತಿಂಗಳು 1.5 ತಿಂಗಳಲ್ಲಿ ಎಕ್ಸಾಮ್ ಇರೋದ್ರಿಂದ ಹೊಸದಾಗಿ ಏನು ಇಲ್ಲಿ ತನಕ ಏನು ಯಾವ್ದು ಓದಿಲ್ಲ ಅದನ್ನ ಇನ್ನ ಓದೋದು ಇನ್ನೂ ಇಲ್ಲ. ಅವಾಗ ಏನಾಗುತ್ತೆ ಅಂದ್ರೆ, ನಾವು ಗೊತ್ತಿಲ್ಲದೆ ಇರೋದು ಓದಿದಾಗ ನನಗೆ ಗೊತ್ತಿರೋದು ಕೂಡ ನನಗೆ ಅದು ಮರ್ತೋಗಿದೇನೋ, ನನಗೆ ನೆನಪಲ್ಲಿ ಇರುತ್ತೋ ಇಲ್ವೋ ಅನ್ನೋ ಒಂದು ಭಯ ಕಾಡುತ್ತೆ. ಇಲ್ಲಿ ತನಕ ಏನು ಟಚ್ ಮಾಡಿಲ್ಲ ಅವರು ಅದನ್ನ ಇನ್ನ ಓದಲೇಬಾರ್ದು, ಮತ್ತೆ ಹೊಸದಾಗಿ ಏನು ಓದಬಾರ್ದು, ಮತ್ತೆ ರಿಪಿಟೇಷನ್ ಮಾಡಬೇಕು. ಸಾಧ್ಯ ಆದಷ್ಟು ಬರೆದು ಕಲಿತ್ರೆ ಒಳ್ಳೆಯದು. ಇಷ್ಟು ಮಾಡೋದ್ರಿಂದ ಮಕ್ಕಳಲ್ಲಿ ಭಯ ಕಡಿಮೆ ಆಗುವ ಸಾಧ್ಯತೆ ಇರುತ್ತೆ. ಅದು ಕೂಡ ಮಾಡಿದ್ರು ಕಡಿಮೆ ಆಗಿಲ್ಲ ಅಂದಾಗ ತಕ್ಷಣಕ್ಕೆ ಇಮಿಡಿಯೇಟ್ಲಿ ಭಯ ಕಡಿಮೆ ಆಗೋದಕ್ಕೆ ಅಂತ ನೀವು ನಮ್ಮ ಹಾಸ್ಪಿಟಲ್ಗೆ ಬಂದರೆ ನಾವು ಇವ್ಯಾಲ್ಯೂಯೇಟ್ ಮಾಡಿಬಿಟ್ಟು ಮೈಲ್ಡ್ ಆಂಗ್ಸೈಟಿ, ಮಾಡರೇಟ್ ಆಂಗ್ಸೈಟಿ ಇದ್ರೆ ನಾವು ಒಂದು ಮಾತ್ರೆ ಕೊಡ್ತೀವಿ. ಎಕ್ಸಾಮ್ ಹಾಲಿಗೆ ಹೋಗೋಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಅದು ತಗೊಂಡ್ರೆ ಒಂದು 2-3 ಅವರ್ಸ್ ಅವರಿಗೆ ಆಂಗ್ಸೈಟಿನ ಕಮ್ಮಿ ಮಾಡುವಂಥ ಸಾಧ್ಯತೆ ಇರುತ್ತೆ. ತುಂಬಾ ಭಯ ತಡ್ಕೊಳ್ಳೋಕೆ ಆಗೋದಿಲ್ಲ ಅಂದರೆ ನಾವು ಒಂದು ಟ್ರೀಟ್ಮೆಂಟ್ ಕೋರ್ಸ್ ಇರುತ್ತೆ, ಆ ಟ್ರೀಟ್ಮೆಂಟ್ ಕೋರ್ಸ್ ಮಾಡೋದು ಒಳ್ಳೆಯದು. ಇದನ್ನ ಈ ಯೋಚನೆ ಬರೋದಕ್ಕಿಂತ ಮುಂಚೆ ವರ್ಷದ ಸ್ಟಾರ್ಟಿಂಗಿಂದ ಪ್ರಿಪರೇಷನ್ ಮಾಡ್ತಾ ಇದ್ರೆ ಯಾರಿಗೂ ಕೂಡ ನಾನು ಎಕ್ಸಾಮಲ್ಲಿ ಫೇಲ್ ಆಗ್ತೀನಿ ಅನ್ನೋ ಭಯ ಬರೋದಿಲ್ಲ. ಆದರೂ ಕೂಡ ಪೇರೆಂಟ್ಸ್ ಒಂದು ಏನು ರೋಲ್ ಇರುತ್ತೆ, ಸ್ಟೂಡೆಂಟ್ಸ್ ಏನು ರೋಲ್ ಇರುತ್ತೆ ಅಂತೇಳಿ ತುಂಬ ಎಕ್ಸ್ಪೆಕ್ಟೇಷನ್, ಅವರ ಕೆಪಾಸಿಟಿಗಿಂತ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಮಾಡೋದು ಪೇರೆಂಟ್ಸ್, ಸ್ಟೂಡೆಂಟ್ಸ್ ಮತ್ತು ಸ್ಕೂಲು ಟೀಚರ್ಸ್, ಕಾಲೇಜು ಎಲ್ಲರೂ ಕೂಡ ಎಲ್ಲರೂ ಈಕ್ವಲಿ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಅವರ ಟ್ಯಾಲೆಂಟ್ಗಿಂತ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಮಾಡೋದಕ್ಕೆ ಹೋಗಬಾರ್ದು. ಮತ್ತೆ ಲೈಫಲ್ಲಿ ಎಕ್ಸಾಮ್ ಅನ್ನೋದು ಒಂದು ಪಾರ್ಟ್ ಅಷ್ಟೇ, ಲೈಫ್ ಎಕ್ಸಾಮಿನ ಮೀರಿದ್ದು ತುಂಬಾ ಇದೆ. ನಾವು ಎಕ್ಸಾಮಲ್ಲಿ ಫೇಲ್ ಆದೆ ಅಂದ ತಕ್ಷಣ ಲೈಫಲ್ಲೇ ಫೇಲ್ ಆದೆ ಅನ್ಕೊಂಡು ನಾನು ಆತ್ಮಹತ್ಯೆ ಮಾಡ್ಕೋತೀನಿ, ಸೊ ನಾನು ಕೋರ್ಸ್ ಬಿಟ್ಟೇ ಹೋಗ್ತೀನಿ, ನಾನು ಇನ್ನು ಓದೋದೇ ಇಲ್ಲ, ಈ ಥರದ್ದೆಲ್ಲ ತಪ್ಪು ಡಿಸಿಷನ್ಗೆ ಬರೋದಕ್ಕೆ ಹೋಗಬಾರ್ದು. ಎಕ್ಸಾಮ್ ಅಲ್ಲಾದ್ರೂ ಸರಿ ಇನ್ನೊಂದು ಸಪ್ಲಿಮೆಂಟರಿ ಮತ್ತೆ ಟೈಮ್ ಸಿಗುತ್ತೆ, ಸಪ್ಲಿಮೆಂಟರಿ ಮತ್ತೆ ಪಾಸ್ ಆಗಿ ಮುಂದೆ ಹೋಗೋದು ಬಿಟ್ರೆ ಲೈಫಲ್ಲಿ ನಾನು ಫೇಲ್ ಆದೆ ಅಂತ ಸೂಸೈಡ್ ಮಾಡ್ಕೊಳ್ಳೋದು ಸಾಯ್ತೀನಿ ಅನ್ನೋ ಯೋಚನೆಗಳು ಬಂದಾಗ ಅದು ಅವರ ಮೈಂಡ್ ತುಂಬಾ ವೀಕ್ ಅಂತ ತೋರಿಸುತ್ತೆ. ಮತ್ತೆ ಲೈಫ್ ಇನ್ನೊಂದು ಸೆಕೆಂಡ್ ಚಾನ್ಸ್ ಯಾರಿಗೂ ಕೂಡ ಕೊಡೋದಿಲ್ಲ. ಸೊ ಆ ಥರದ್ದು ಏನಾದ್ರು ತುಂಬಾ ಕಾಡ್ತಾ ಇದೆ ನನಗೆ ಅಂತಂದ್ರೆ ಟೆಲಿಮನಸ್ ಅಂತ ಒಂದು ನಂಬರ್ ಇದೆ, ನೆನಪಲ್ಲಿ ಇಟ್ಕೋಬೇಕಿಲ್ಲ ಸ್ಟೂಡೆಂಟ್ಸ್, 14416 ಅಂತೇಳಿ. ತಕ್ಷಣಕ್ಕೆ ನನಗೆ ಇಮಿಡಿಯೇಟ್ಲಿ ನನಗೀಗ ಸೂಸೈಡಲ್ ಥಾಟ್ಸ್ ಬರ್ತಾ ಇದೆ, ನಾನು ಯಾರ ಜೊತೆ ಮಾತಾಡಕ್ ಆಗ್ತಾ ಇಲ್ಲ ಅಂದಾಗ ಇದು ಟೋಲ್ ಫ್ರೀ ನಂಬರ್ ಇದು. ಇದಕ್ಕೆ ನೀವು ಫೋನ್ ಮಾಡಿದ್ದೆ ಆದ್ರೆ ಅವರು ನಿಮಗೆ ತಕ್ಷಣಕ್ಕೆ ನಿಮ್ಗೆ ಅವರು ಕೌನ್ಸಿಲಿಂಗ್ ಮಾಡ್ತಾರೆ. ಕೌನ್ಸಿಲಿಂಗ್ ಮಾಡಿ ಆ ಥಾಟ್ಸ್ನ ಬರೋದನ್ನ ಕಡಿಮೆ ಮಾಡಿ ಇಮಿಡಿಯೇಟ್ಲಿ ಪಕ್ಕದಲ್ಲಿ ಹತ್ರದಲ್ಲಿ ಯಾವುದು ಸೈಕಿಯಾಟ್ರಿ ಹಾಸ್ಪಿಟಲ್ ಇದೆ ಅಥವಾ ಎಲ್ಲಿ ಸಿಗ್ತಾರೆ ಸ್ಪೆಷಲಿಸ್ಟ್ ಡಾಕ್ಟರ್ ಅವ್ರ ಹತ್ರ ರೆಫರ್ ಮಾಡ್ತಾರೆ. ಹೋಗಿ ನೀವು ಮುಂದಿನ ಟ್ರೀಟ್ಮೆಂಟ್ ತಗೋಬಹುದು.
ಏನು ನೇಮು ಸರ್ ಅದು?
ಇದು ಟೆಲಿಮನಸ್ ಅಂತೇಳಿ ಕರ್ನಾಟಕ ಸರ್ಕಾರದವ್ರು ಮಾಡಿರುವಂತಹ ಟೋಲ್ ಫ್ರೀ ನಂಬರ್ ಅದು.
14416 ಇದು ಟೋಲ್ ಫ್ರೀ ನಂಬರಿಗೆ ಫೋನ್ ಮಾಡಿದ್ರೆ ನೀವು ಯಾವಾಗ ಫೋನ್ ಮಾಡಿದ್ರು ಸರಿ ಅವ್ರು ನಿಮಗೆ ಕೌನ್ಸಿಲಿಂಗ್ ಮಾಡ್ತಾರೆ. ಇದನ್ನ ಈ ಟೈಮಲ್ಲಿ ಸ್ಟೂಡೆಂಟ್ಸ್ ಮತ್ತೆ ಬೇರೆಯವರು ಇಲ್ಲಿ ನಂಬರ್ನ ಯೂಸ್ ಮಾಡಿಕೊಂಡು ಅವ್ರ ಮನಸ್ಥಿತಿ ತಕ್ಷಣಕ್ಕೆ ಇಮಿಡಿಯೇಟ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಈ ನಂಬರಿಗೆ ಫೋನ್ ಮಾಡ್ಬೋದು. ಅಥವಾ ಹತ್ರದ ಸೈಕ್ಯಾಟ್ರಿ ಹಾಸ್ಪಿಟಲ್ ಇದೆ, ಅಲ್ಲಿ ಬಂದು ನೀವು ಭೇಟಿಯಾಗ್ಬೋದು. ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಸಾವೇ ಎಲ್ಲದಕ್ಕೂ ಉತ್ತರ ಅಲ್ಲ. ನೀವು ಎಕ್ಸಾಮ್ ಒಂದ್ಸಲ ಆಯ್ತು, ಎರಡು ಸಲ ಆಯ್ತು, ಪಾಸ್ ಆಗ್ಬೋದು, ಬಟ್ ಲೈಫ್ ನಮಗೆ ಸೆಕೆಂಡ್ ಚಾನ್ಸ್ ಯಾರು ಕೊಡೋದಿಲ್ಲ. ಸೊ ಸಾಯ್ತೀನಿ ಅನ್ನೋ ಒಂದು ಯೋಚನೆ ಒಂದು ಬಿಟ್ಟು ಬೇರೆ ಇನ್ ಏನು ಯೋಚನೆ ಮಾಡಿದ್ರು ಏನು ಅಡ್ಡಿ. ಪೋಷಕರ ಪಾತ್ರ ಈಗ ಎಕ್ಸಾಮ್ ಇನ್ನು ಪ್ರಿಪರೇಟರಿ 1 ಮಂತ್ ಇದ್ದಾಗ ಇನ್ನು ಅವ್ರದ್ದು ಎಕ್ಸ್ಪೆಕ್ಟೇಷನ್ ಏನೂ ಇಲ್ಲ.
ಸರಿ.
ಏನು ಅಂದ್ರೆ ಟೈಮಿಂಗ್ಸ್, ಸ್ಟೂಡೆಂಟ್ಸ್ ಎಷ್ಟೊತ್ತಿಗೆ ಬೆಳಿಗ್ಗೆ ಏಳ್ತಾರೆ, ಮಲಗ್ತಾರೆ, ಟಿವಿ ಮೊಬೈಲ್ ಫೋನ್ ನೋಡೋದನ್ನ ಕಮ್ಮಿ ಮಾಡೋದು, ಸ್ವಲ್ಪ ದಿನಕ್ಕೊಂದು ಅರ್ಧ ಗಂಟೆನಾದ್ರೂ ಸರಿ ಅವರು ಓದೋದು ಒಂದು ಬಿಟ್ಟು ಬೇರೆ ಆಕ್ಟಿವಿಟಿ, ಯೋಗ, ಪ್ರಾಣಾಯಾಮ ಆ ಥರ ಬೇರೆ ಥರ ಅವ್ರೇನಾದ್ರು ಸ್ಪೋರ್ಟ್ಸ್ ಆಡ್ತಾರೆ ಹೊರಗಡೆ ಹೋಗಿ ಅಂದ್ರೆ ಹಾಫ್ ಅನ್ ಅವರ್ ಆದ್ರೂ ಸಾಕು, ಮೆಂಟಲ್ ಟೆನ್ಷನ್ ಏನಿರುತ್ತೆ ಅದು ಕಮ್ಮಿ ಆಗುತ್ತೆ.